ಅವನ ಜೋಡಿ ನಾವು ಏನ್ ಮಾಡಿದ್ರು ಕೆಲಸ ಆಗಂಗಿಲ್ಲ.
ಬೇಕಾದಟ್ಟು ಮಾಡ್ರಿ ನಿಮ್ ಸುಣ್ಣೆನೆ ಒಂದು 10 ಅಂಕಿನೇ.
ಹಾ, ಅದಕ್ಕೆ ಯಾಕಪ್ಪ ಅಂದ್ರ ಆ ಒಳ್ಳೆಯ ಒಂದು ಅಭಿಷೇಕ, ಯಾಕಂದ್ರ ಸಾಕಷ್ಟು ಕಾರ್ಯಕ್ರಮ ಕೊಡ್ತಕ್ಕಂತ ಒಂದು ಸಣ್ಣ ಕೂಸದು.
ಏನ್ರಿ ಸರ? ಹೌದು.
ಆ ಕೂಸಿನ ಜೋಡಿ ನಮ್ದೇನು ವ್ಯವಹಾರ ಇಲ್ಲ.
ಇಲ್ಲ.
ಅದ್ರ ಯಾರೊಬ್ಬರು ದೊಡ್ಡವರು ಮಾತಾಡ್ತಾರಂದ್ರ ಅವರು ಏನೋ ಒಂದು ಕೆಲಸ ಇರುತ್ತೆ, ಅವರು ಬಂದಿಲ್ಲ.
ಬಂದಿಲ್ಲ.
ಇರ್ಲಿ, ಅದರ ಕಡೆ ಏನ್ ಲಕ್ಷ್ಯ ಕೊಡುದಿಲ್ಲ.
ಹೌದಾ?
ಇವತ್ತಿನ ಕಾರ್ಯಕ್ರಮ ಹೆಂಗ ನಡೆದೈತೆ ಅಂದ್ರ
ಹೆಂಗ ನಡತ್ರಿ ಅಪ್ಪಾಜಿ?
ಅದಕ್ಕ ಜ್ಞಾನಿಗಳೊಂದು ಕಡೆ ಒಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರಿಪ್ಪ ಮಾತ?
ಶ್ರೀ ಗುರುವಿನ ವಚನೋಪದೇಶವನ್ನಾಲಿಸಿದರೆ ನರರಿಗೆ ದೊರಕುವುದನ್ನ ಮುಕ್ತಿ ಅಂತ ಹೇಳ್ಯಾರ.
ಹೇಳ್ಯಾರ ಮಾತ.
ಈ ಮಾತನ್ನ ಯಾಕೆ ಬಳಕೆ ಮಾಡ್ಬೇಕಾಗ್ಯದ?
ಯಾಕ್ರಿ ಸರ?
ಇದು ದೇವರಮಯ ಕಾರ್ಯಕ್ರಮ, ದೇವರ ಕಾರ್ಯಕ್ರಮ.
ಹೌದಾ?
ಈ ದೇವರ ಕಾರ್ಯಕ್ರಮದಾಗ ದೇವರ ಬಗ್ಗೆ ಮಾತಾಡಿದ್ರ
ಏನಾತದ?
ಇಲ್ಲಿ ದೇವರ ವಿಷಯಗಳನ್ನ ಪ್ರತಿಪಾದನೆ ಮಾಡ್ಬೇಕಾಗ್ಯದ.
ಮಾಡ್ಬೇಕಾಗ್ಯದ.
ಯಾಕಂದ್ರೆ ಎಲ್ಲಾ ಕಡೆನೂ ದಿನಂಪ್ರತಿ ಕಾರ್ಯಕ್ರಮ ಆಗ್ತಾವ. ಇವತ್ತ ತಾವೆಲ್ಲರೂ ಜೀವನದಾಗ ಒಂದ್ ಎರಡು ಮಾತು ಹೇಳುತ್ತಿನ್ನ.
ಏನ್ ಹೇಳ್ರಲ್ಲ ಮಾತ?
ಅವೊಂದೆರಡು ಮಾತು ಅಳವಡಿಸ್ಕೊಂಡು ಹೋಗುದ ಜೀವನದಾಗ ಏನು ಹೆಚ್ಚಿಗಿಲ್ಲ.
ಹೌದ್ ಹೌದ್ ಹೇಳ್ರಲ್ಲ.
ಯಾಕಂದ್ರೆ ನಮ್ಮ ಗುರುಗಳು ನಮಗೆ ಎಷ್ಟು ಹೇಳ್ಯಾರ ಅದನ್ನ ಪ್ರತಿಪಾದನೆ ಮಾಡ್ಬೇಕಾಗ್ಯದ.
ಮಾಡ್ಬೇಕಾಗ್ಯದ. ಇಲ್ಲಿ
ಇಲ್ಲಿ ಮೊದಲಿಗೆ ಬರೋಣ, ಏನ್ ಮಾಡ್ಬೇಕಾಗ್ಯದ?
ಏನ್ ಮಾಡ್ಬೇಕಾಗ್ಯದ?
ಗುರುವಿನ ಪಾದವನ್ನ ಮುಟ್ಟಿ ಜಗತ್ತಿನ ಗುರುಗಳ ಬಹಳ ಮಂದಿ ಆಗ್ಯಾರ.
ಬಹಳ ಮಂದಿ ಆಗ್ಯಾರ.
ಹೌದು.
ಹೌದ್.
ಯಾಕಂದ್ರ ಗುರುವಿನ ಪಾದಿನಲ್ಲಿ ಅಂತ ಶಕ್ತಿ ಅದ.
ಎಂತ ಶಕ್ತಿ ಅದ?
ಎಂತದೈತಿ ಹೇಳುವಂತ ಮಾತೈತಿ, ಸ್ವಲ್ಪ ಲಕ್ಷ್ಯ ಇಟ್ಟು ಕೇಳು.
ಹೌದು.
ಇದೇ ವಿಜಯಪುರ ಪಟ್ಟಣ.
ಪಟ್ಟಣ.
ವಿಜಯಪುರ ಪಟ್ಟಣದಲ್ಲಿ ಆದಿ ಬಣಜಿಗೇರ ಸಮಾಜದವರಾಗಿರ್ತಕ್ಕಂಥ ಗುರುಸಿದ್ದಪ್ಪ ಶೆಟ್ರು ಮಡದಿ ನೀಲವ್ವ.
ಯಾರೀಪ? ಹೌದಾ?
ಇವರು ಹೊಟ್ಟಿಲೆ 24 ವರ್ಷ ಮಕ್ಕಳಿಲ್ಲ.
ಮಕ್ಕಳಿದ್ದಿಲ್ಲ.
ಜಗತ್ತಿನಾಗಿರ್ತಕ್ಕಂಥ ಗೋಕರ್ಣ ಕ್ಷೇತ್ರ, ಗಿರಿಯ ಕ್ಷೇತ್ರ ಎಲ್ಲಾ ಕಡೆ ತಿರುಗಾಡಿ ಬಂದ್ರ ಕರೆ
ಎಲ್ಲ ಸುತ್ತಾಡಿದ್ರು,
ಯಾವ ದೇವರು ಕಣ್ಣೆತ್ತಿ ನೋಡ್ಲಿಲ್ಲ.
ನೋಡ್ಲಿಲ್ಲ.
ಅವಾಗ ಓಣ್ಯಾಗ ಮಂದಿ ನಿಂದೆ ಆಡ್ತಿದ್ರು.
ಏನತ್ರಿಪ್ಪ?
ಈ ಓಣ್ಯಾಗಿನ ತಾಯಿ ಬಳದವ್ರು ಯಾರು ಕೂತಿರಿ, ಯಾರು ಸಿಟ್ಟಿಗೆ ಬರಬೇಡ್ರಿ.
ಸಿಟ್ಟಿಗೆ ಬರಬೇಡ್ರವ.
ಯಾಕಂದ್ರ ವಿಷಯ ಹೊಂಡುದೇ ಹೆಣ್ಮಕ್ಳಂತೆ.
ಹೆಣ್ಣು ಮಕ್ಕಳು ಹೆಂಟೆ ಅಕ್ಕ.
ಯಾಕೆ ಮಾತು ಬಳಕೆ ಮಾಡ್ಬೇಕಾಗ್ಯದ?
ಯಾಕ್ರಿ ಸರ?
ಆ ಓಣ್ಯಾಗ ಬಿಜಾಪುರ ಪಟ್ಟಣದಲ್ಲಿ ಆದಿ ಬಣಜಿಗರು ಅಗರ್ಭ ಶ್ರೀಮಂತರು.
ಹ ಶ್ರೀಮಂತರು.
ಅವ್ರ ಮನ್ಯಾಗ ಈಗಿನ ಗತ್ಲೆ ಗಿರಣಿ ಬೀಸಾಣ ಇಲ್ಲ.
ಏನು ಇದ್ದಿದ್ದಿಲ್ಲ.
ಅವಾಗ ಮುಂಜಾನೆ ಎದ್ದು ಮನ್ಯಾಗ ಒಳ್ಳಿಗೊಬ್ಬಿ ಹಾಕಿ ಮನ್ಯಾಗೆ ಬೀಸಬೇಕು, ಮನ್ಯಾಗೆ ಕುಟ್ಟಬೇಕು.
ಕೊಟ್ಟಬೇಕು.
ಅವಾಗ ತಾಯಿ ಯಾರು?
ಯಾರೀಪ?
ಆ ನೀಲಮ್ಮ ತಾಯಿ ತನ್ನ ಅಂಗಳ ತಾ ಕಸ ಹೊಡೆದ ಅಂಗಳಕ್ಕೆ ನೀರು ಹೊಡೆದ ಅಂಗಳದಾಗ ರಂಗೋಲಿ ಹಾಕಿ ತನ್ನ ಮನ್ಯಾಗ ಒಳ್ಳಿಗೆ ಒಬ್ಬಿ ಹಾಕಿ ಕಲ್ಲಿಗೆ ರಾಗ ಮಾಡಿ ಹಾಡ್ತಿಳು.
ಹ ಏನಂತ ಹೇಳ್ತಿದ್ರು?
ಏನ್ ಹಾಡ್ತಿಳು?
ಏನತ್ತ?
ಮುಂಗೋಳಿ ಕೂಗ್ಯಾವ, ಮೂಡು ಕೆಂಪೇರ್ಯಾವ, ಮುಂಗೋಳಿ ಕೂಗ್ಯಾವ, ಮೂಡು ಕೆಂಪೇರ್ಯಾವ, ಸೂರ್ಯನಾರಾಯಣ ರಥವೇರಿ ಬರುವಾಗ ನಾವೆದ್ದು ಸೂರ್ಯನಾರಾಯಣ ಕೈಯ ಮುಗಿದೇವ್ ತಿಳಿ ತಾ ಬಾಯಿ ಹಾಡ್ಲಕತ್ರ.
ಮಗ್ಗಲಿಕ್ಕಿನ ಮನೆಯವರು
ಓಣ್ಯಾಗಿನವ್ರು ತಾವು ಎದ್ದು ತಮ್ಮ ಅಂಗಳ ಕಸ ಹೊಡೆದ, ಅಂಗಳಕ್ಕೆ ನೀರು ಹೊಡೆದ, ಅಂಗಳದಾಗ ರಂಗೋಲಿ ಹಾಕಿ ತಮ್ಮ ಮನ್ಯಾಗ ಒಳ್ಳಿಗೆ ಒಬ್ಬಿ ಹಾಕಿ ಕಲ್ಲಿಗೆ ರಾಗ ಮಾಡಿ ಹಾಡ್ತಿದ್ರು.
ಹೆಂಗ ಮಾಡ್ತಿದ್ರು?
ಬಂಜಿಯ
ಏನು?
ಮನೆಯಾಗ ಬಂಗಾರ ಒಳಕಲ್ಲ, ಬನ್ನಿಯ ಮುಡಿಯಾಕ ಮಗ ಇಲ್ಲ, ಆರುತಿ ಮಾಡಾಕ ಮಗಳಿಲ್ಲ.
ಹೌದಾ?
ಒಬ್ಬಕ್ಕೆ ಅಕ್ಕ ಇದನ್ನ ಹಾಡ್ರೆ ಇದ್ರ ಮನೆ ಅಕ್ಕ ಹೆಂಗ ಹಾಡ್ತಿಳು?
ಅಕ್ಕ ಹಾಡ್ತಿಲ್ಲ ಅಕ್ಕ.
ಬಂಜಿಯ ಮನೆಯಾಗ ಅಂಜೂರಿ ಗಿಡ ಹುಟ್ಟಿ, ಬಂಜಿಯ ಮನೆಯಾಗ ಅಂಜೂರಿ ಗಿಡ ಹುಟ್ಟಿ, ಟೊಂಗಿ ಟೊಂಗೆಲ್ಲ ಕಾಯಾಗಿ ಕಾಯಿಯ ಕಡಿಲಾಕ ಗೆಳಿರಾಮ ಇಲ್ಲ.
ಹೊಟ್ಟಿ. ಹೌದಾ?
ಅವಾಗಿಕಿ ತಾಯಿ ಯಾರು ನೀಲಮ್ಮ ವಿಚಾರ ಮಾಡ್ತಿಳು,
ಏನು ಮಾಡ್ತಿವ ಮನಸ್ಸಿನ್ಯಾಗ?
ನನ್ನ ಹೊಟ್ಟೆಲೆ ಸಂತಾನ ಅಂತೇಳಿ ಅಕ್ಕ ತಂಗಿಯರೆಲ್ಲಾರು ಹಿಂಗ ಹಾಡ್ಲಿಕ್ಕತ್ತಾರ.
ಹಾಡ್ಲಕತ್ತಾರ.
ಅವಾಗ ತನ್ನ ಮನ್ಯಾಗ ತಾನೇ ತಾಪಾಗಿ ಹೆಂಗ ಹಾಡ್ತಿಳು?
ಹೆಂಗ ಹಾಡ್ತಿಳು?
ಬಾಲ ನಿಲ್ಲದ ಬಾಲಿಯದ ಯಾತರ ಜನ್ಮ, ಬಾಲ ನಿಲ್ಲದ ಬಾಲಿಯದ ಯಾತರ ಜನ್ಮ, ಬಾಳೆಯಲ್ಲಿ ಹಾಸುಂಡು ಬೀಸಿ ಒಗದಂಗ ತಿಳಿತಾ ಹಾಡ್ತಿದಳು.
ಯಾತರ ಜನ್ಮ ಹಾಡ್ತಿದಳು.
ಇದು ಅರಿವು ಯಾರಿಗಾಯ್ತು?
ಯಾರಿಗಾತ್ರಿ ಸರ?
ಓಣ್ಯಾಗ ನಸ್ಕಿನ ಜಾವ ನಾಲ್ಕು ಮಂದಿ ಹಿರಿಯರ ಪಟಕದವ್ರು ವಿಚಾರ ಮಾಡ್ರು.
ಏನಂತ ಮಾಡಿದರು?
ಗುರುಸಿದ್ದಪ್ಪ ಶೆಟ್ರ ಮಡದಿ ತಾಯಿ ನಿಲ್ಲವ್ ಹಿಂಗ ದುಃಖ ಮಾಡ್ಲಿಕ್ಕತ್ತಾಳ, ಇವ್ರಿಗೆ ಹೋಗಿ ಕಿವ್ಯಾಗ ವಾಣಿ ಹಿಟ್ ಮುಟ್ಟಿಸ್ಬೇಕಂತೇಳಿ ನಾಲ್ಕು ಮಂದಿ ಓಣ್ಯಾಗಿನ ಹಿರಿಯರು ಬಂದು ಹೇಳ್ತಾರ, ಯಾವ ತಾಯಿ ನಿಲ್ಲಮ್ಮ ಮಕ್ಕಳಾಗಿಲ್ಲತ್ತೆ ಚಿಂತೆ ಮಾಡ್ಲಿಕ್ಕೆ ಹೋಗ್ಬೇಡ, ಗಜದಂಡ ಗುರುವಿನ ಮಠಕ್ಕೆ ಹೋರಿ, ಸತಿಪತಿ ಇಬ್ರು ಕೂಡಿ ಗುರುವಿನ ಮಠಕ್ಕೆ ಹೋದ್ರೆ ನಿಮಗೆ ಸಂತಾನ ಕೊಟ್ಟ ಆಶೀರ್ವಾದ ಮಾಡ್ತಂತ ಹೇಳಿ ನಾಲ್ಕು ಮಂದಿ ಪಟಕದ ಹಿರಿಯರು ಬಂದು ಹೇಳ್ರು.
ಮಾಡ್ಲಕತ್ತಾರ. ಏನ್ ಮಾಡಿದ್ರು? ಏನತ್ತ? ಕೊರಗ ಬೇಡ ಹೋರಿ ಹೇಳಿದಾಗ ಹೌದಾ?
ಯಾವಾಗ ಹಿರಿಯರು ಹೇಳ್ರು, ತಾಯಿ ನೀಲಮ್ಮ ತನ್ನ ಪತಿ ಪುರುಷನಿಗೆ ಹೇಳ್ತಾಳ, ನಾಳೆ ಸೋಮವಾರ ಸೂರ್ಯೋದಯಕ್ಕೆ ಗಜದಂಡ ಗುರುವಿನ ಮಠಕ್ಕೆ ಹೋಗು ನಡೀರಿ ಅಂತೇಳಿ.
ಏನತ್ತ? ನಡ್ರಿ ಹೋಗೋನು.
ಸೋಮವಾರ ಸೂರ್ಯೋದಯಕ್ಕೆ ಜಾಮಜಳಕ ನೇಮನಿಷ್ಠೆಯನ್ನು ಮಾಡ್ಕೊಂಡು ಬಿಜಾಪುರ ಪಟ್ಟಣ ಬಿಟ್ಟು ಎಲ್ಲಿ ಹೋದ್ರು?
ಎಲ್ಲಿ ಹೋದ್ರಿಪ್ಪ?
ಗಜದಂಡ ಗುರುವಿನ ಮಠಕ್ಕೆ ಹೋದ್ರು.
ಹೌದಾ?
ಹೋಗಿ ಸತಿಪತಿ ಗುರುವಿನ ಪಾದ ಹಿಡಿದು ಕೇಳ್ತಾರ,
ಏನ್ ಕೇಳ್ತಾರ ಗುರುವಿನ ಹಂತಲ್ಲಿ?
ಭಗವಂತ 24 ವರ್ಷ ಆಯ್ತು ನಮ್ಮ ಹೊಟ್ಟೆಲೆ ಮಕ್ಕಳಿಲ್ಲ, ಸಂಜಾಳೆ ಹುಟ್ಟಿ ಮುಂಜಾನೆ ಸಾಯ್ಲಿ, ಮುಂಜಾನೆ ಹುಟ್ಟಿ ಸಂಜಾಳೆ ಸಾಯ್ಲಿ, ಬಂಜಿತಾನ ಪಟ್ಟ ಬಿಡಿಸ ಭಗವಂತ ಅಂತೇಳಿ ಗುರುವಿನ ಪಾದ ಹಿಡ್ಕೊಂಡ್ರು.
ಹೌದ್. ಸಾಯಲಿಕ್ಕರೆ. ಹೌದ್.
ಅವಾಗ ಗುರುಗಳು ವಿಚಾರ ಮಾಡ್ರು, ಬಿಜಾಪುರದಿಂದ ನನ್ನ ಮಠಕ್ಕೆ ಬಂದಾರಂದ್ರ ಇವರು ಭೋಗದಾಗ ಏನೈತಿ ನೋಡ್ಬೇಕಂತೇಳಿ ಪಂಚಾಂಗ ತೆಗೆದ್ರು.
ಏನತ್ತ? ಬಂದಾರ ಅಂದ್ರ
ಪಂಚಾಂಗ ತೆಗೆದು ಪಂಚಾಂಗ ಓದಿಕ್ರ ನಾಲ್ಕೈದು ಸರ ಕೌಡಿ ಹಾಕಿರು.
ಹಾಕಿದ್ರು.
ಕೌಡಿ ಹಾಕಿ ಗುರುಗಳು ಹೇಳ್ತಾರ, ಗುರುಸಿದ್ದಪ್ಪ ಶೆಟ್ರು ತಾಯಿ ನಿಲ್ಲವ ಹಂಬಲಿಟ್ಟಲ್ಲ ನನ್ನ ಮಠಕ್ಕೆ ಬಂದಿರ್ಕರೆ,
ಏನಂತ ಹೇಳ್ತಾರ? ಬಹಳ ಹವ್ಯಾಸದಿಂದ ಬಂದಿರಿ
ನಿಮ್ಮ ಭೋಗದಾಗ ಮಕ್ಕಳಿಲ್ಲ ಅಂತೇಳಿ ಗುರುಗಳು ಹೇಳಿಬಿಟ್ರು.
ಹೇಳಿಬಿಟ್ರು.
ಯಾವಾಗ ಗುರುಗಳು ಇಂಥ ಮಾತು ಹೇಳ್ರಿ, ತಾಯಿ ನೀಲಮ್ಗೆ ಅರಮಂಡ್ಲಕ್ಕೆ ಹುರಿ ಉರಿಯತ್ತದಂಗಾಯ್ತು, ಮುಗಲು ಕಡ್ಕೊಂಡು ಮೈ ಮೇಲೆ ಬಿದ್ದಂಗಾಯ್ತು, ಕಣ್ಣಾಗಿ ನೀರು ಏಕಾಕಾರ ಭೂಮಿಗೆ ತಟ್ಟ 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 ಬೀಳ್ತಿದ್ದು.
ಹೌದಾ? ಬೀಳುತ್ತಿದ್ದ.
ತಾಯಿ ಮಠ ಬಿಟ್ಟು ಹೊರಗೆ ಬರ್ತಾಳು. ಮಠದ ಅಂಗಳದಾಗ ಸಣ್ಣ ಹುಡುಗ 15-16 ವರ್ಷದ ಹುಡುಗ ತೊಗರಿ ಕಟ್ಟಿಗೆ ಬಾರಿಗೆ ಹಿಡಿದು ಕುದುರೆ ಕಾಲನ ಲದ್ದಿ ಬಳಿತಿದ್ದ.
ಏನ್ ಮಾಡ್ತಿದ್ದ? ಬಳಿತಿದ್ದ.
ಆ ಹುಡುಗ ತಾಯಿ ಅಳದು ನೋಡಿ ಅಲ್ಲೇ ತೊಗರಿ ಕಟ್ಟಿಗೆ ಬಾರಿಗೆ ಒಗೆದು ಓಡ್ಕೊತ ಬಂದು ಕೇಳ್ತಾನ,
ಏನ್ ಕೇಳ್ತಾನ ತಾಯಿಗೆ?
ಯವ್ವ ತಾಯಿ ಮಠಕ್ಕೆ ಬಂದವ್ರು ಯಾರೂ ಕಣ್ಣೀರು ಹಾಕಿಲ್ಲ, ಅಂತ ದುಃಖ ನಿನಗೇನಾಗೈತೆ ಅಂತೇಳಿ ಆ ತಾಯಿ ಮಗನಿಗೆ ಕೇಳಿದಾಗ, ಆ ತಾಯಿಗೆ ಮಗ ಕೇಳಿದಾಗ ಅವಾಗ ತಾಯಿ ಹೇಳ್ತಾಳ,
ಹಾಕಿಲ್ಲ. ಹೌದ್. ಅವಾಗ ಏನ್ ಹೇಳ್ತಾರ? ಏನ್ ಹೇಳ್ತಾರ? ಏನಂತ?
ಏನ ಕಡೆ.
ಏನಾಯ್ತು?
ಅವಾಗ ಹುಡುಗಿನ ಮಾತಿಗೆ ತಾಯಿ ಹೇಳ್ತಾ, ತಮ್ಮ ಬಿಜಾಪುರದಿಂದ ಇಲ್ಲಿಗೆ ಬಂದೆವು, ನಮ್ಮ ಬೋಗದ ಗುರುಗಳ ಮಕ್ಕಳಿಲ್ಲ ಅಂತ ಹೇಳ್ಯಾರ, ದುಃಖ ಆಯ್ತು ಕೂಸಿ ಅಳ್ಳಾಕತ್ತೀನಿ ಅಂದ್ರು.
ಇಲ್ಲಿಗೆ ಬಂದಿದ್ದೇವಿ, ಹೌದ್.
ಅವಾಗ ಹುಡುಗ ಹೇಳ್ತಾನ, ಯಾವ ತಾಯಿ ಮಠಕ್ಕೆ ಬಂದವ್ರು ಯಾರು ಕಣ್ಣೀರು ಹಾಕಿಲ್ಲ, ಗುರುಗಳು ಏನ್ರಿ ಇಲ್ಲ ನೀನೇ ಮಾಸ್ತರ್ ಆಗತ್ತನ.
ಏನ್ ಹೇಳ್ತಾನ ಹುಡುಗ? ಹಂಗೆ ಹೋಗಿಲ್ಲ. ಇಲ್ಲ ಮಾಸ್ತರ್ ಆಗ್ಬೇಕಂತ ಕರೆ.
ಅವಾಗ ತಾಯಿ ಮಠಕ್ಕೆ ಬಂದವ್ರು ಯಾರು ಕಣ್ಣೀರು ಹಾಕಿಲ್ಲ.
ಹೌದ್ ಹೌದಾ?
ಗುರು ಯಾವ್ದ್ರೆ ಒಂದು ಚಿಂತೆ ಆಗಿರ್ಬೇಕು, ಪಾನ ತಿರುವಿ ತೆಗೆದ್ರಾಗ ಒಂದು ಪಾನ ಹೆಚ್ಚಿಗೆ ಬಿದ್ದಿರ್ಬೇಕು, ಏನೋ ಲೋಕ ಚಿಂತೆ.
ಹೋಗಿರ್ಬೇಕು.
ಗುರುನಾಥ್ ಕುತ್ತಾನ ತಾಯಿ ಇಲ್ಲಿ ಬಾ ಅಂತೇಳಿ ತಾಯಿನ ಕರ್ಕೊಂಡು ಅದೇ ಮಠದ ಅಂಗಳದಾಗ ಒಂದು ಪತ್ರಿ ಗಿಡ ಇತ್ತು.
ಪತ್ರಿ ಗಿಡ.
ಆ ಪತ್ರಿ ಗಿಡ ಒಂದ್ 5 ದಳ ಪತ್ರಿ ಹರಿದು ಹುಡುಗ ತಾಯಿ ಉಡಿಯ ಕೈ ಇಟ್ಟು ಹೇಳ್ತಾನ, ಒಂದು ವರ್ಷ ತುಂಬಿದ್ರ ಗಂಡಸ ಮಗ ಹುಟ್ಟಿ ಬರ್ತಾನೆ ವಾ, ಹುಟ್ಟಿದ ಕೂಸಿಗೆ ತಲೆ ತುಂಬಾ ಜವಳಿರ್ತಾವ, ನಾನು ಗುರುವಿನ ಮಠಕ್ಕೆ ಬಂದು ಜಡಿ ತಕ್ಕೊಂಡು ಹೋಗ್ಬೇಕಂತೇಳಿ ಹುಡುಗ ತಾಯಿ ಉಡಿಯ ಕೈ ಇಟ್ಟು ಮಾತು ಹೇಳ್ದ.
ಏನ್ ಹೇಳ್ತಾರ ಕೂಸ? ಜವಳ ಇರ್ತಾವ.
ಈ ತಾಗುರಾಗ ಶೆಟ್ರ ಮಠದಾಗಿಂದ ಹೊರಗೆ ಬಂದು ನೋಡ್ತಾರ, ನೀಲಮ್ಮ ಸಣ್ಣ ಹುಡುಗನ ಜೋಡಿ ನಿತ್ತಾಳ.
ಹೇಳಿದಾಗ ನಿತ್ತಾಳ.
ಏ ನೀಲು ಅಲ್ಲಿ ಏನು ಮಾಡಕತ್ತಿ ಅಂದ.
ಏನ್ ಮಾಡಕತ್ತಿ?
ಇಲ್ರಿ ಮಗ ಇಂಥ ಮಾತು ಹೇಳ್ಯಾನ.
ಹೌದಾ?
ಅವಾಗ ಶೆಟ್ರ್ ಹೇಳ್ತಾರ, ಒಳಗ ಸಿಂಹಾಸನ ಆರೂಢರಾಗಿರ್ತಕ್ಕಂಥ ಗುರುಗಳು ನಮ್ಮ ಭೋಗದಾಗ ಮಕ್ಕಳಿಲ್ಲ ತೆಳ್ಯಾಳ, ಇದು ಮಠದ ಅಂಗಳ ಕಸ ಹೊಡಿ ಹುಡುಗಿದೆ ಅಂತ ಹೇಳ್ತೈತಿ ಬಾ ಅಂದ.
ಏನಂತ ಹೇಳ ಬಾ.
ಅವಾಗ ತಾಯಿ ನೀಲಮ್ಮ ಹೇಳ್ತಾಳ, ನಮ್ಮ ಹೊಟ್ಟೆಲೆ ಮಕ್ಕಳಾಗಲಿ ಕಟ್ಟೆ ಹೋಯ್ತ್ರಿ, ಮಠದಾಗ ಮಗ ಮನ ಸಂತೋಷ ಮಾಡ್ಯಾನ ನಡ್ರಿ ಅಂತೇಳಿ ಸತಿಪತಿ ಕೂಡಿ ಇಬ್ರು ಬಿಜಾಪುರಕ್ಕೆ ಬಂದ್ರು.
ಏನತ್ರಿಪ್ಪ? ಬಂದ್ರು.
ಆ ಹುಡುಗ ಆಶೀರ್ವಾದ ಮಾಡಿದ ಪುಣ್ಯಾರಿ, ಒಂದ್ ವರ್ಷ ತುಂಬಿದಾಗ ಗಂಡಸ ಮಗ ಹುಟ್ಟಿ ಬಂದ.
ಏನಾಯ್ತ್ರಿ? ಹುಟ್ಟಿ ಬಂದ.
ಮಗ ಹುಟ್ಟಿ ಅಂಬಾಗಲ ಚಾಡ್ಲಕತ್ತ ತಲೆ ತುಂಬ ಜವಳಿದ್ದು 6ನೇ ತಿಂಗಳು ಮುಗಿಲಾಕ್ ಬತ್ತು. ಅವಾಗ ಗುರುಸಿದ್ದಪ್ಪ ಶೆಟ್ರಿಗೆ ತಾಯಿ ನಿಲ್ಲವ್ ಹೇಳ್ತಾಳ, ಮಠದ ಅಂಗಳದಾಗ ಕಸಾವಡಿ ಹುಡುಗ ಹೇಳಿದ ಮಗಾರಿದು, ಈ ಕೂಸಿನ ಗುರುವಿನ ಮಠಕ್ಕೆ ಜಡಿ ತೆಗಿಲಾಕ ಹೋಗು ನಡ್ರಿ ಅಂತ ಹೇಳಿ ಯಾಕಂದ್ರೆ ಹೇಳ್ದ, ಮಂದಿ ಮಕ್ಕಳನ್ನ ಕರ್ಕೊಂಡೊಂದು ಮಾಲ್ಗಾಡಿ ಮಾಡ್ಕೊಂಡು ಹಿಟ್ಟಕ್ಕೆ ಹಿರ್ಕೊಂಡು ಜಡಿ ತೆಗಿಲಾಕ ಮಠಕ್ಕೆ ಹೋದ್ರು.
ಏನ್ ಹೇಳ್ತಾಳ ಮಾತ? ಹೌದಾ? ಹೋದ್ರು.
ಮಠದಾಗ ಹೋಗಿ ಮಾಲ್ಗಾಡಿ ನಿಂತು ಹಿಳಿಯವ್ರು ಇಳಿದ್ರು, ಹಿಟ್ಟಕ್ಕೆ ಇಳುವಾರು ಇಳುತ್ತಿದ್ರು.
ಹೌದಾ?
ಸತಿಪತಿ ಕೂಸಿನ ಹೆಡಕಿನ ಮೇಲೆ ಹಾಕೊಂಡು ಗುರುವಿನ ಕಡೆ ಹೋದ್ರು.
ಹೋದ್ರು.
ಆ ಹೋಗಾಣ ಗುರುಗಳು ಕೇಳ್ತಾರ, ನೀವು ಬಿಜಾಪುರದವ್ರು ಗುರುಸಿದ್ದಪ್ಪ ಶೆಟ್ರು ತಾಯಿ ನಿಲ್ಲವು ಅಲ್ಲೇನಂತ ಕೇಳ್ರು.
ಏನ್ ಕೇಳ್ತಾರ ಗುರುಗಳು? ಹೌದ್ರಿಪ್ಪ,
ಹೌದ್ರಿ, ನಾವೇ ಅಂದ ಕಾಲಕ್ಕ ನಿಮ್ಮ ಬೋದಾಗ ಮಕ್ಕಳಿಲ್ಲ ಅಂತ ಹೇಳ್ದವ್ ನಾನೇ, ಮತ್ತ ನಿಮಗೆ ಮಕ್ಕಳು ಕೊಟ್ಟವ್ರು ಯಾರು ನನ್ನ ಮಟ್ಟಕ್ಕೆ ಯಾಕೆ ಜಡಿ ತೆಗಿಲಕ್ ಬಂದ ಗುರುಗಳು ಕೇಳ್ತಾರ.
ನಾನೇ ಹೇಳ್ದ. ಅವಾಗ ಏನ್ ಹೇಳ್ತಾರ?
ನಿಮ್ಮ ಮಠದ ಅಂಗಳದಾಗ ಕಸ ಹೊಡಿತಾರ ನೋಡ್ರಿ, ಸಣ್ಣ ಹುಡುಗ ಹೇಳ್ಯಾನ ಅಂತ ಹೇಳ್ರು.
ಸಣ್ಣ ಹುಡುಗ ಹೇಳ್ಯಾನ,
ಅವ ಗುರುಗಳ ಮಠದಾಗಿಂದ ಎದ್ದು ಹೊರಗೆ ಬರ್ತಿದ್ರು, ಹುಡುಗ ಯಥಾ ಪ್ರಕಾರ ಕಸ ಹೊಡಿತಿದ್ದ.
ಹೊಡಿತಿದ್ದ.
ಗುರುಗಳ ಕರಿತಾರ, ಏ ಸಿದ್ಧ ಇಲ್ಲಿ ಬಾ ಅಂದ್ರು.
ಏನಂತ? ಬಾರಿಯಪ್ಪ
ಹುಡುಗ ತೊಗರಿ ಕಟ್ಟಿಗೆ ಬಾರಿಗೆ ಅಲ್ಲೇ ಹೋಗದು ಬಂದು ಗುರುವಿನ ಮುಂದೆ ನಿತ್ತ.
ನೆತ್ತ.
ಗುರುಗಳ ಕೇಳ್ತಾರ,
ಏನಂತ ಕೇಳ್ತಾರ ಮಾತ?
ಮಗನ ಯಾರೂ ದಿಕ್ಕಿಲ್ಲ, ಕೂಳಿಗಡೆ ಆಗಿ ಬಂದು ನನ್ನ ಮಠದಾಗ ಕಸ ಹೊಡಿತದ, ಕಜ್ಜಾ ಊಟ ಮಾಡ್ಕೊತ ಸೇವಾ ಮಾಡ್ತಿ, ಇವ್ರ ಭೋಗದಾಗ ಮಕ್ಕಳಿಲ್ಲತ್ತ ನಾ ಹೇಳಿ, ಇವ್ರಿಗೆ ಯಾವಾಗ ನೀ ಮಕ್ಕಳು ಕೊಟ್ಟಿದ್ರೆ ನನకు ದೊಡ್ಡ ಮಾದಿ ಮಗನ ಮಠ ಬಿಟ್ಟು ಹೊರಗೆ ನಡಿ ಅಂದ್ರು ಗುರುಗಳು.
ಮಾಡ್ತೀವಿ. ಹೌದು.
ಅವಾಗ ಹುಡುಗ ಗುರುವಿಗೆ ಕೇಳ್ತಾನ, ಗುರುನಾಥ ಯಾರೂ ದಿಕ್ಕಿಲ್ಲ, ಕೂಳಿಗಡೆ ಆಗಿ ಬಂದು ನಿನ್ನ ಮಠದಾಗ ನಿಂತೀನಿ, ಇವತ್ತ ಮಠ ಬಿಟ್ಟು ನಾನು ಹೊರಗಾಗ್ತಾ ನನಗೊಂದು ದಿಕ್ಕು ತೋರ್ಸ, ದಿಕ್ಕಿ ಹೋಗ್ತದೆ.
ಏನ್ ಕೇಳ್ತಾನ್ರಿಪ್ಪ? ನಿಂತೀನಿ.
ಹುಡುಗ ಗುರುವಿನ ಕಾಲು ಹಿಡ್ದ.
ಹಿಡ್ದಾಗ
ಗುರುಗಳ ತಲೆ ಮೇಲೆ ಕೈ ಇಟ್ಟು ಹೇಳ್ತಾರ,
ಏನ್ ಹೇಳ್ತಾರ ಖುಷಿಗೆ?
ದಕ್ಷಿಣ ದಿಕ್ಕಲೆ ಸಂಚಾರ ಮಾಡ್ತಾ ಹೋಗಿ 7ನೇ ದಿವಸ ನಿಂದ ಎಲ್ಲಿ ಹೊತ್ತು ಮಾಡ್ದೈತ್ಲ್ಯಾ ಅಲ್ಲೇ ವಸ್ತಿ ಹೊಡಿ ಜಗತ್ತಿಗೆ ದೊಡ್ಡವಾಗ್ತಿ ಪಾ ಮಗನ ಅಂತೇಳಿ ಗುರುಗಳ ತಲೆ ಮೇಲೆ ಕೈ ಇಟ್ರು.
ಹಾ, ಇಟ್ಟಾಗ
ಹುಡುಗ ಮಠ ಬಿಟ್ಟು ಹೊಂಟ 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 7ನೇ ದಿವಸಿಗೆ ಎಲ್ಲಿ ಹೊತ್ತು ಮುಳುಗ್ತು?
ಎಲ್ಲಿಗೆ ಮುಳುಗ್ತ್ರಿಪ್ಪ?
ಹುಬ್ಬಳ್ಳಿ ದಾಟಿ ಕಡೆ ಸುಡಗಾಡು ಭೂಮಿಗೆ ಹೋದ ಹೊತ್ತು ಮುಳುಗ್ತು.
ಮುಳುಗುತ್ತ.
ಗುರು ಹೇಳಿ ಜಾಗಿದೆ ಇರ್ಬೇಕಂತ ಅಲ್ಲೇ ವಸ್ತಿ ಹೊಡೆದ. ಅವನೇ ಜಗತ್ತಿಗೆ ಹುಬ್ಬಳ್ಳಿ ಸಿದ್ಧಾರೂಢರಾಯ್ ಕೂತಾರ್ರಿ. ಹುಬ್ಬಳ್ಳಿ ಸಿದ್ಧಾರೂಢ
ಹೌದು ಹೌದು,
ಗುರುವಿನ ಪಾದವನ್ನ ಮುಟ್ಟಿ ಜಗತ್ತಿನ ಗುರುಗಳಾಗ್ಯದವರು.
ಬಹಳ ಬಂದಿದಾರ.
ಇವತ್ತು ದೇವರು ಬಂದ ಮನ್ಯಾಗ ಕೂತಾಳ.
ಕುತ್ತ ತಾಯಿ
ದೇವರ ಮುಂದೆ ದೇವ್ರಗಟ್ಲೆ ಮಾತಾಡಿ ದೇವರಂಗ ನಾವು ನೀವು ಇದ್ದೇವ್ರ ಪೂರ್ವ ಜನ್ಮದ ಪುಣ್ಯ ಕರ್ಕೊಂಡು ಹೋಗ್ತದ ನಮ್ಮನ್ನ ಅಲ್ಲಿಗೆ.
ಹೋಗ್ತದ,
ಮತ್ ಇಲ್ಲಿ ಬಂದ ಕೆರೆ ನಾವು ಭಾಳ ಬಲ್ಲವ್ರು, ನಾವು ಶಾಣ್ಯರು ಅಂತೇಳಿ ಹೆಡಕಾಗಿ ತಿರುಗಾಡಿದ್ರು ಎಂದು ಹೆಡಕ್ಕೆ ಮುರಿತೈತಿ ಹೇಳಕ್ ಬರಂಗಿಲ್ಲ.
ಹೇಳಕ್ ಬರಂಗಿಲ್ಲ.
ಯಾಕ ಹೇಳುವಂತ ಮಾತದ ಎಲ್ಲರೂ ತಿಳುವಳಿಕೆ ಅನ್ನುವಂಥ ಮಾತು ಕೊಡ್ಬೇಕಾಗ್ಯದ.
ಹೌದಾ? ಹೌದ್
ಇವತ್ತು ಮಗಲಾಗ ಒಳ್ಳೆ ಹುಡುಗದಾನ, ಆ ಹುಡುಗನ ಜೋಡಿ ನಮ್ದು ಹೆಂಗ ಆಕೈತಿ ತೆಗೆದಂದ್ರ,
ಹೌದ್. ಹೆಂಗಾತೈತಿ ಅಪ್ಪಾಜಿ?
ಒಬ್ಬ ಹಾದಿ ಹಿಡ್ದು ಹೋಗಾಗ ಇಂಥ ಒಂದು ಹುಡುಗ ಬೇಯ್ದತ್ತ ದೊಡ್ಡ ಗೌಡ್ರಿಗೆ.
ಕಾಲಾದಿ. ಹೌದ್.
ಆ ಗೌಡ್ರು ವಿಚಾರ ಮಾಡಿರ್ತವ್ರು, ಇವ ಸಣ್ಣ ಹುಡುಗ ಐತಿ ಹೋಗಿ ಹೊಡ್ಲಾಕ ಹೋದ್ರೆ ನಂದೇನು ಕಿಮ್ಮತ್ತಲ್ಲ.
ಏನತ್ತಪ್ಪ? ಹೌದ್.
ಆ ಗೌಡ್ ಮನುಷ್ಯ ಏನು ಮಾಡ್ದ, ಹೋಗಿ ಕಂಪ್ಲೇಂಟ್ ಕೊಟ್ಟ ಹುಡುಗನ ಮೇಲೆ ಹೆಸರ ಮೇಲೆ ಮೂಕ ಅರ್ಜಿ.
ಪೊಲೀಸ್ ಸ್ಟೇಷನ್ಗೇನ?
ಹಾ, ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತಾರ. ಏನು ಹೋಗಿ ನಿಮ್ಮ ಅಂತ ಕೊಡ್ತಾರ ಮಗನ.
ಹೌದು.
ಆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಏನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು, ಪೊಲೀಸರು ಬಂದು ಹಿಡ್ಕೊಂಡು ಹೋದ್ರು.
ಹೌದಾ? ಹೋದ್ರ ಸ್ಟೇಷನ್ಕ
ಹಿಡ್ಕೊಂಡು ಹೋಗೋಣ ವಕೀಲರು ಮತ್ತೆ ಇರೋರೆಲ್ಲ ರೊಕ್ಕ ಹೊಡ್ಯಾವ್ರು ಇವರು.
ಇಲ್ಲೇ ಮಗಲೇದಾರಲ್ಲ,
ಹಾ, ಏ ನೀನು ಹೊರಗೆ ತರ್ತಾ ಬಾ ಅಂದ್ರು.
ಬಾಯಪ್ಪ.
ಆ ನಾನು ಹೊರಗೆ ತರ್ತನಂದ್ರ ಮತ್ತೆ ಎಟ್ಟೆಟ್ಟು ಪಗಾರ ಅಂತ ಕೇಳ್ದ ಹುಡುಗ.
ಕೇಳದ ಹುಡುಗ
ಏನಿಲ್ಲ, ಒಟ್ಟೆ ನಿನಗೆ ಒಂದು ಕೈ ಹೆಚ್ಚು ಕೊಡಂಗಿಲ್ಲ, 50,000 ರೂಪಾಯಿ ಕೊಡು, ನಾಳೆಗೆ ಹೊತ್ತು ಹೊಂಟ್ರೆ ಹೊರಗೆ ತರ್ತಾನ ಅಂದ.
ಜಾಮೀನ್ ಮೇಲೆ.
ಆ ಜಾಮೀನ ಮೇಲೆ ಅಂತ ವಕೀಲ ಏನು ಕೆಲಸ ಹುಡುಗಗ, ನಾಳೆ ಅಲ್ಲಿ ವಕೀಲಕ್ಕೆ ಜಜ್ಮೆಂಟ್ ಕೂಡ ಕರೆದು ಕೇಳಿದ್ರ ಅವ್ರು ಕೇಳ್ರಿ ಅಯ್ಯಯ್ಯ ಮಾಡ್ಕೊತ ಹೋಗ್ಬಿಡ್ರಿ ನೀ ಸುಮ್ಮಂದ ಅಯ್ಯಯ್ಯ ಅಂತೇಳಿ.
ಹೌದ್. ಏನು ಕೆಲಸದಪ್ಪ? ಹಾ, ಹೆಂಗ?
ಆ ಹೋಗಿ ಆ ಹುಡುಗನ ಕರೆದ್ರು, ಬಾರೋ ಇಲ್ಲಿ ಅಂತೇಳಿ ಗೌಡನ ಕರೆದು ನಿಲ್ಸರು.
ಬಾಯಪ್ಪ.
ಹುಡುಗನ ಕೇಳ್ರು, ಗೌಡ್ರಿಗೆ ಯಾಕೆ ಬೈದಿಯೋ ಮಗನ ಅಂದ್ರು.
ಯಾಕೆ ಬೈದೇವ ಮಗನ?
ಹುಡುಗ ಏನನ್ಬೇಕು, ಏ ಅನ್ಬೇಟ.
ಏನದಪ್ಪ?
ಆ ಮತ್ತೆ ಜಜ್ಮೆಂಟ್ ಕೂಡ ಅವ್ರು ಕೇಳ್ತಾರ, ಏ ದೊಡ್ಡ ಗೌಡ್ರಿಗೆ ಬೈದಿ ಅತ್ತ ಮಗನ, ಇದನ್ನ ಆಟ ನಡ್ಸೇನು ಗೌಡ್ರಿಗೆ ಏನ್ ಬೈದಿ ಅಂತ ಕೇಳ್ತಿದ್ರು.
ಅವ್ರೇನು ಕೇಳ್ತಾರ? ಅವಾಗ ಏನಾಯ್ತು ಹುಡುಗ?
ಏ ಅಂದಿವ ಏ ಅಣ್ಣ.
ಹಾ,
ಅವಾಗ ಆ ಜಜ್ಮೆಂಟ್ ಕೂಡ ಅವ್ರು ವಕೀಲರು ಅಂದ್ರತ್ತ, ಜಜ್ರ ಏನಂದ್ರತ್ತ, ಈ ಸಣ್ಣ ಹುಡುಗನ ಮೇಲೆ ಕಂಪ್ಲೇಂಟ್ ಕೊಟ್ಟು ಒಳಗಾಕ್ಸಿರಿ ಗೌಡ್ರ, ನಿಮ್ದು ಕಿಮ್ಮತ್ತಲ್ಲ, ಅದಕ್ಕೆ ಮಾತೇ ಬರಂಗಿಲ್ಲ, ಹೋರಿ ನೀವೆಲ್ಲ ಇದು ಕೇಸ್ ಡಿಸ್ಮಿಸ್ ಆಗುತ್ತೆ ಹೊರಗೆ ಹಾಕಿಬಿಟ್ರು.
ವಕೀಲ ಏನಂದ? ಹೌದ್ ಹೌದ್. ಹಾಕ್ಯಾರು
ಇವಾಗ ಮಾತು ಕಲಿಸಿದ್ಲ ವಕೀಲ, ಹೋಗಿ ಹುಡುಗನ ಹೆಡಕಿನ ಕೈ ಹಾಕತ್ತ, 50,000 ಕೊಡು ನನ್ನ ಒಂದತ್ತ.
ವಕೀಲ. ಹಾ, ಕೊಡು
ಹುಡುಗ ಏನನ್ಬೇಕ, ಅಯ್ಯಯ್ಯ ಅಂದತ್ತ.
ತಗೋ 50,000.
ಹಂಗ ಇವತ್ತ ಅಭಿಷೇಕ್ ನಾವ್ ಏನ್ರಿ ಕೇಳಿದ್ವಿ ಅಯ್ಯಯ್ಯ ಅಂದ್ರೆ ನಮ್ದು ಕೆಲಸ ಆಗಂಗಿಲ್ಲ.
ಇಲ್ಲ, ಕೇಳುವುದಿಲ್ಲ.
ಹಾ, ಅಭಿಷೇಕ್ ಹಂಗದಾನ ಇವತ್ತ.
ಜಗದೇ ಅಲ್ಲಿ.
ಯಾಕಂದ್ರ ಕರಿಯಪ್ಪಣ್ಣಗೂ ಮೊಮ್ಮಗ ಅಂದ್ರೆ ನನಗೂ ಮೊಮ್ಮಗನೇ ಅಂತ ಮೊಮ್ಮಗನ ಇವತ್ತು ಹೆಗಲ ಮೇಲೆ ನಮಗೆ ಕಾಲಿಟ್ಟು ಹಾಡು ನಮಗೂ ಮಾನ್ಯತೆ ಅದ.
ಹೌದು ಹೌದು.
ಅದಕ್ಕೆ ಭಾಳ ಒಳ್ಳೆ ಕಲಾವಿದನ. ಅದಕ್ಕೆ ತಾವೆಲ್ಲರೂ ಭಕ್ತಿ ಇಟ್ಕೊಳ್ರಿ. ಅದಕ್ಕೆ ಕುಟ ಸಾಂಗ್ತು ಏನ್ ಹೇಳಿದ್ರು ಇದ್ದಿಲ್ಲ.